ಈಗ ಮೈಸೂರಿನಲ್ಲಿ ಯದುವೀರ್ ಅವ್ರನ್ನ bjp ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ತಮ್ಮ ಅಭಿಪ್ರಾಯ ಏನು ಸರ್?
ಏನು ಮೈಸೂರಲ್ಲಿ?
ಯದುವೀರ್ ಅವರು bjp ಅಭ್ಯರ್ಥಿಯಾಗಿದ್ದಾರೆ ಈ ಬಾರಿ,
ಹಾಂ,
ನಿಮ್ಮ ಅಭಿಪ್ರಾಯ?
ನಿಮ್ಮ ಅಭಿಪ್ರಾಯ ಸರ್ ಹೇಗೆ ಕ್ಯಾಂಡಿಡೇಟ್ ಬಗ್ಗೆ?
ಅಲ್ಲ, ಏನಂತ ಈಗ ನಮ್ಮ ಇವರಿದ್ದಾರಲ್ಲ, ಪ್ರಕಾಶ ಸಿಂಹ ಇದ್ದಾರಲ್ಲ, ತುಂಬ ಡೈನಮಿಕ್ ಮ್ಯಾನ್ ಅವರು. ತುಂಬ ಕೆಲಸ ಮಾಡಿದ್ದಾರೆ ಇದಕ್ಕೆ, ಇದರಲ್ಲೂ ಅಷ್ಟೇ, ಎಲ್ಲನೂ ಅಷ್ಟೇ, ತುಂಬ ಕೆಲಸ ಮಾಡಿದ್ದಾರೆ. ಈಗ ಉದಾಹರಣೆಗೆ ನೋಡಿ, ಆ ಕೊಡಗಿನಲ್ಲಿ ಬಂದು ಟಿಪ್ಪು ಜಯಂತಿ ಮಾಡ್ತೀವಿ ಅಂತ ಅವರೆಲ್ಲ ಹೋಗಿ ಅವರು ಅದಕ್ಕೆಲ್ಲ ಅದನ್ನೆಲ್ಲನೂ ಇದೆ ತುಳಿದಿಟ್ಟು ಇಟ್ಟಿದ್ದಾರೆ. ಈ ಥರದ ಫೈಟಿಂಗ್ ಸ್ಪಿರಿಟು ಅವರಲ್ಲಿದೆ, ಅದು ಚೆನ್ನಾಗೂ ಇದೆ. ಮುಂದೂ ಕೂಡ ಇವರು ಆ ಫೈಟಿಂಗ್ ಸ್ಪಿರಿಟ್ ಒಳಗೆ ಇದ್ದಾರೆ ಅವರು. ಯಾರು? pratap simha. ಒಳ್ಳೆಯದು ಅದು, ಒಳ್ಳೆಯದು. ಅವರು ಬೇಕಾಗುತ್ತೆ ನಮಗೆ.
ಈ ಬಾರಿ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ.
ಏನಾಗಿ ಅಯ್ಯೋ, ಏನು ಟಿಕೆಟ್ ಇದೇನಾಗುತ್ತೆ, ಟಿಕೆಟ್ ಆಗುತ್ತೆ ಅಂತಂದರೆ, ಒಂದು MP ಅವನು ಆಗಿಬಿಟ್ಟ ಅಂತ ಅಂದರೆ ಅವನ ಕಾನ್ಸಂಟ್ರೇಟ್ ಎಲ್ಲ ಬರೀ ಅಲ್ಲಿಗೆ ನಿಂತೋಗ್ಬಿಡುತ್ತೆ.
ಯದುವೀರ್ ಅವರು ಸ್ಪರ್ಧೆ ಮಾಡಿದ್ದಾರೆ ಸರ್.
ಅದರಲ್ಲೆಲ್ಲ ಅದನ್ನು ಬಿಟ್ಟು ಕೆಲಸ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇರುತ್ತೆ. ಅದನ್ನು ಆ ಸ್ಪಿರಿಟಲ್ಲಿ ತಗೋಬೇಕು. pratap simha ಆ ಸ್ಪಿರಿಟಲ್ಲೇ ತಗೊಂಡಿದ್ದಾರೆ. ಅದರಿಂದ ಇದಕ್ಕೇನು ಒಂದಕ್ಕೊಂದಕ್ಕೆ ವಿರೋಧ ಏನಿಲ್ಲ ಇಲ್ಲಿ. ಹ್ಞೂ ಹಾಂ
ಯದುವೀರ್ ಅವರ ಬಗ್ಗೆ,
ಸರ್ ಆಯ್ಕೆ ಸರ್ ಇದು ಮಹಾರಾಜರ
ಹಾಂ
ಯದುವೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಆಯ್ಕೆ,
ಹಾಂ
ಈ ಬಾರಿ ನಿಮ್ಮನ್ನ ಯದುವೀರ್ ಸಾಹೇಬ್, ಯದುವೀರ್ ಅವರು ಭೇಟಿಯಾಗಿದ್ದಾರೆ ಇವತ್ತು.
ಮಹಾರಾಜರ ಆಯ್ಕೆ ಈ ಬಾರಿ ಭೇಟಿಯಾಗಿದ್ದರು ಸರ್.
ಹಾಂ.
ಈಗ ಅವರು ಮೈತ್ರಿ ಅಭ್ಯರ್ಥಿ.
ಅಭ್ಯರ್ಥಿ
ಮತ್ತೆ
ನಿಮ್ಮ ಅಭಿಪ್ರಾಯ ಹೇಗೆ ಸರ್?
ಯಾವ್ದ್ರ ಬಗ್ಗೆ?
ಸರ್,
ಯದುವೀರ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾತ್ರ ಬಗ್ಗೆ?
ಯದುವೀರ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, mysuru ರಾಜರ ಬಗ್ಗೆ?
ಇವ್ರ ಬಗ್ಗೆನೇ ಒಳ್ಳೇದಾಯಿತು. ಯಾಕೆ ಅಂದರೆ ನೋಡಿ, ನಾನು ಈಗ ತಾನೇ ಹೇಳ್ತಿದ್ದೆ, ಇದರೊಳಗೆ ಈಗ ನಮ್ಮ ವಿಮಾನದ್ದು ಇದೆಲ್ಲ ಮಾಡ್ತಾರೋರು ಇದ್ದಾರಲ್ಲ,
ಜ್ಯೋತಿರಾದಿತ್ಯ ಸಿಂಧ್ಯಾ.
ಅವರಿದ್ದಾರಲ್ಲ ಇದರೊಳಗೆಲ್ಲನೂ ಒಂದು ಇದಕ್ಕೆ ಒಂದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಇದರೊಳಗೆಲ್ಲ, ವಿಮಾನದ ಇದರೊಳಗೆಲ್ಲನೂ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ರೀತಿಯ ಇವ್ರಿಗೆ ಏನೊಂದು ಬ್ಯಾಕ್ಗ್ರೌಂಡ್ ಇದೆ, ಇವರು ಫಾರಿನ್ ಕಂಟ್ರೀಸ್ನಲ್ಲಿಗೆ ಓದಿದವರು, ಆಲೋಚನೆ ಮಾಡಿದವರು, ಎಕಾನಮಿ ಇದು ಎಲ್ಲನೂ ಮಾಡಿದವರು. ಇದಕ್ಕೆ ಇನ್ಯಾವುದಾದ್ರು ಒಂದು ಇದನ್ನು ಸೆಂಟ್ರಲ್ ಗೌರ್ಮೆಂಟ್ ಇವರಿಗೆ ಕೊಟ್ಟರೆ ಅದನ್ನು ತುಂಬ ಚೆನ್ನಾಗಿ ಇವ್ರು ನಡೆಸ್ತಾರೆ ಅಂತ ನನಗನ್ಸುತ್ತೆ.
Thank you sir.
ಅದೇ ನಾನು ಈ ಪ್ರಶ್ನೆ ಆ ಪ್ರಶ್ನೆ ಅಂತ ನಾವು ಕೇಳಿದ್ರೆ ಅವ್ರು ಅದನ್ನೇ ಭಾಷಣ ಮಾಡ್ತಲೇ ಇರ್ತಾರೆ ದಿನ ಬೆಳಗ್ಗೆ ಇದಕ್ಕೆಲ್ಲನೂ.